ಮುಂದಿನ ಅವಧಿಗೆ ಮೈತ್ರಿ ಸರ್ಕಾರ ಬರುತ್ತೆಂಬ ಸಂಸದ ಕುಮಾರಸ್ವಾಮಿ ಹೇಳಿಕೆ ವಿಚಾರವಾಗಿ ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಪ್ರತಿಕ್ರಿಯೆ ನೀಡಿದ್ದಾರೆ. ಮೊದಲು ಅವರು ಎರಡು ಪಕ್ಷದವರು ಕೂಡಿ ನಿರ್ಮಾಣ ಮಾಡೋಕೆ ಹೇಳಿ, ಯಾಕೆಂದ್ರೆ ಈಗ ಅವರೊಳಗೆ ಜಗಳ ಚಾಲು ಆಗಿವೆ. ಜೆಡಿಎಸ್ನವರು ನಾವು ಸಿಎಂ ಆಗ್ಬೇಕು ಅಂತಾರೆ, ಬಿಜೆಪಿಯವರು ನಾವು ಸಿಎಂ ಆಗ್ಬೇಕು ಅಂತ ಹೇಳ್ತಾರೆ, ದೇವೇಗೌಡ ನನ್ ಮಗ ಸಿಎಂ ಆಗ್ಲಿ ಅಂತ ಹೇಳ್ತಾರೆ, ನಿಖಿಲ್ ಕುಮಾರಸ್ವಾಮಿ ನಮ್ ತಂದೆ ಸಿಎಂ ಆಗ್ಲಿ ಅಂತಾರೆ. ಇವರಿಗೆ 100 ಸೀಟ್ ನಿಲ್ಲುವ ಕೆಪಾಸಿಟಿ ಇಲ್ಲ. ಸಿದ್ದರಾಮಯ್ಯ ಬಿಟ್ ಬಂದ ಮೇಲೆ ಅಂತ ಇವರು 50 ಸೀಟ್ ಗೆದ್ದಿಲ್ಲ. ಬಿಜೆಪಿಯವರು ಇಲ್ಲಿ ತನಕ 112 ಸೀಟ್ ಗೆದ್ದಿಲ್ಲ. ತಾವು ವೀಕ್ ಇದೀವಿ ಅಂತಲೇ ಎರಡು ಪಾರ್ಟಿಯವರು ಕೂಡಿದ್ದಾರೆ. ಬಿಜೆಪಿ ಇತಿಹಾಸದಲ್ಲೇ 112 ಸೀಟ್ ಬಂದಿಲ್ಲ. ಕಾಂಗ್ರೆಸ್ ಯಾವಾಗ್ಲೂ ಬಹುಮತದಿಂದ ಅಧಿಕಾರ ಮಾಡಿದೆ. ಯಾರು ಅಧಿಕಾರಕ್ಕೆ ಬರ್ತಾರೆಂಬುದು ಜನ ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಏನಾಗ್ಬೋದು ಏನು?
ಮೊದಲು ಅವ್ರು ಎರಡು ಪಕ್ಷದವ್ರು ಕಲ್ತು ಮೊದಲು ತೀರ್ಮಾನ ಮಾಡಂತೇಳಿ, ಯಾಕಂದ್ರೆ ಈಗ ಅವ್ರ ಬಲ್ಲೇ ಜಗಳ ಚಾಲು ಆಗ್ಯದ.
ಹ್ಮ್
JDSದವರು ನಾ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳ್ತಾರೆ, ದೇವೇಗೌಡರು ನನ್ನ ಮಗ ಮುಖ್ಯಮಂತ್ರಿ ಆಗ್ತಾನಂತಾನೆ, ನಿಖಿಲ್ ಕುಮಾರಸ್ವಾಮಿ ನಮ್ಮ ಅಪ್ಪ ಮುಖ್ಯಮಂತ್ರಿ ಆಗ್ತಾನಂತಾನೆ.
ಹ್ಮ್ ಹ್ಮ್
ಇವರಿಗೆ 100 ಸೀಟ್ ನಿಂದ್ರಷ್ಟು ಇದೇ ಇಲ್ಲ. ಎಂದೂ ಕೂಡ ಸಿದ್ದರಾಮಯ್ಯವ್ರು ಬಿಟ್ಟು ಬಂದ್ಮ್ಯಾಕೆ 50 ಸೀಟ್ಕಿನ್ನ ಒಳಗೆ ಇವರು 100ಕ್ಕಿಂತ ಹೆಚ್ಚು BJP ಇನ್ನೂ ತನಕ 112 ಬಂದಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಅವ್ರು ವೀಕ್ ಇವೆ ಅಂತ ಹೇಳಿದೆ ಇಬ್ಬರು ಕಲ್ತಾರೆ. ಯಾಕೆ ಕಲ್ತರು? ನಾವೆಲ್ಲ ವೀಕ್ ಇವಂತೆ ಅವ್ರು ಕಲ್ತಾರೆ. ಹಾಗಾಗಿ ಜನರು ತೀರ್ಮಾನ ಮಾಡ್ತಾರಲ್ಲ, ಯಾರು ಮುಖ್ಯಮಂತ್ರಿ ಆಗ್ತಾರೆ.
ಹ್ಮ್.
ಸಮ್ಮಿಶ್ರ ಸರ್ಕಾರ ಇರ್ತದೆ, ಕಾಂಗ್ರೆಸ್ ಸರ್ಕಾರ ಇರ್ತದೆ, ಏನು BJP ಸರ್ಕಾರ ಇರ್ತದೆ. JDS ಸರ್ಕಾರ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಗಬೇಕು ಕಾಂಗ್ರೆಸ್ ಸರ್ಕಾರ, BJP ಸರ್ಕಾರ. BJP ಇಲ್ಲಿ ತನಕ ಇತಿಹಾಸದಾಗ 112 ಬಂದಿಲ್ಲ, ಯಾವಾಗಲೂ ಬಂದು ಕಾಂಗ್ರೆಸ್ಸೇ ಬಂದು.
ಸರ್, ಈಗ ಬಿಜೆಪಿ.
ಜನರು ತೀರ್ಮಾನ ಮಾಡ್ತಾರೆ.
Bureau report, SSV news, Yadgir.